ನಮ್ಮ Kannada Kalarava YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.
ನಮಸ್ಕಾರ ವೀಕ್ಷಕರೇ. ತ್ರಿವಿಧ ದಾಸೋಹಿ ನಡೆದಾಡುವ ದೇವರು ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳ ನಿಧನದ ವಿಷಯ ಎಲ್ಲರಿಗೂ ತಿಳಿದೇ ಇದೆ. ಬಹಳ ದಿನಗಳಿಂದ ಅನಾರೋಗ್ಯದಿಂದ ಪೀಡಿತರಾಗಿದ್ದ ಶ್ರೀಗಳು ಇಪ್ಪತ್ತೊಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರಂದು ಹನ್ನೊಂದು ನಲವತ್ನಾಲ್ಕಕ್ಕೆ ಇಹಲೋಕವನ್ನು ತ್ಯಜಿಸಿದ್ದರು. ನಡೆದಾಡುವ ದೇವರು ಕಾಣದ ದೇವರನ್ನ ಭೇಟಿ ಮಾಡಲು ನಮ್ಮನ್ನೆಲ್ಲ ತ್ಯಜಿಸಿ ಹೊರಟಿದ್ದರು. ಹಾಗೆ ಅವರ ಆಸೆಯಂತೆ ಅವರು ಹನ್ನೊಂದು ನಲವತ್ನಾಲ್ಕಕ್ಕೆ ವಿಧಿವಶರಾದರೂ ಸಹ ಮಕ್ಕಳೆಲ್ಲರ ಊಟವಾದ ನಂತರ ಅವರ ಮರಣದ ವಿಷಯವನ್ನು ಎಲ್ಲರಿಗೂ ತಿಳಿಸಲಾಯಿತು. ಏಕೆಂದರೆ ಮಕ್ಕಳೆಂದರೆ ಶ್ರೀಗಳಿಗೆ ಬಹಳ ಅಚ್ಚುಮೆಚ್ಚು. ಮಕ್ಕಳನ್ನು ದೇವರು ಅಂತ ನಂಬುತ್ತಿದ್ದರು ಶ್ರೀಗಳು. ಆದ್ದರಿಂದ ಮಕ್ಕಳ ಊಟದಲ್ಲಿ ಯಾವುದೇ ವ್ಯತ್ಯಾಸವಾಗಬಾರದು ಎಂಬ ಉದ್ದೇಶದಿಂದ ತನ್ನ ಸಾವನ್ನ ಮಕ್ಕಳ ಊಟದ ನಂತರವೇ ತಿಳಿಸಬೇಕು ಎಂದು ಹೇಳಿದ್ದರಂತೆ. ಹಾಗೆ ಶ್ರೀಗಳು ಸಂಪಾದಿಸಿದ ಒಟ್ಟು ಆಸ್ತಿ ಎಷ್ಟು ಗೊತ್ತಾ? ಶ್ರೀಗಳಿಗೆ ಕೇವಲ ಕರ್ನಾಟಕ ಮಾತ್ರವಲ್ಲದೆ ಭಾರತದಲ್ಲಿ, ವಿದೇಶಗಳಲ್ಲೂ ಸಹ ಹಲವಾರು ಭಕ್ತರಿದ್ದಾರೆ. ಹಾಗೆ ಶ್ರೀಗಳು ತಮ್ಮ ಇಡೀ ಜೀವನವನ್ನು ಅನಾಥ ಮಕ್ಕಳ ಉದ್ಧಾರಕ್ಕಾಗಿ ಮತ್ತು ಅವರ ವಿದ್ಯಾಭ್ಯಾಸಕ್ಕಾಗಿ ಮುಡುಪಾಗಿ ಶ್ರೀಗಳ ಸಂಸ್ಥಾನದಲ್ಲಿ ಆರರಿಂದ ಹದಿನಾರು ವರ್ಷದ ಒಟ್ಟು ಎಂಟು ಸಾವಿರದ ಐನೂರು ಮಕ್ಕಳು ಇದ್ದಾರೆ.
ಇಟ್ಟವರು.
ಇವೇ ಶ್ರೀಗಳು ಸಂಪಾದಿಸಿದ ಆಸ್ತಿ. ಎಂಟು ಸಾವಿರದ ಐನೂರ ಮಕ್ಕಳನ್ನು ತನ್ನ ಆಸ್ತಿ ಎಂದೇ ಶ್ರೀಗಳು ಹೇಳಿದ್ದರು. ಅವರ ಊಟ, ವಸತಿ, ಬಟ್ಟೆ ಮತ್ತು ಅವರ ವಿದ್ಯಾಭ್ಯಾಸವನ್ನು ಮಠವೇ ನೋಡಿಕೊಳ್ಳುತ್ತದೆ. ಇವಿಷ್ಟು ಶ್ರೀಗಳು ಸಂಪಾದಿಸಿದ ಆಸ್ತಿ. ಜೊತೆಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿ ಮತ್ತು ಅಭಿಮಾನವನ್ನು ಸಹ ಶ್ರೀಗಳು ಗಳಿಸಿಕೊಂಡಿದ್ದರು. ಶ್ರೀಗಳ ಈ ಒಂದು ದಾಸೋಹಕ್ಕೆ ಕರ್ನಾಟಕ ಮೆಚ್ಚಿ, ಕರ್ನಾಟಕ ಸರ್ಕಾರವು ಮೆಚ್ಚಿ ಪದ್ಮ ವಿ ಕರ್ನಾಟಕ ಸರ್ಕಾರವು ಮೆಚ್ಚಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಸಹ ನೀಡಿದೆ. ಹಾಗೆ ಭಾರತ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿದೆ. ಆದರೆ ನಮ್ಮೆಲ್ಲರ ಬಯಕೆಯಂತೆ ಅವರಿಗೆ ಭಾರತ ರತ್ನ ಪ್ರಶಸ್ತಿಯು ಸಹ ಸಿಗಬೇಕಿತ್ತು. ನಿಮಗೂ ಸಹ ಇದೇ ರೀತಿ ಅನಿಸಿದರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೂ ಇದೇ ರೀತಿಯ ಹೆಚ್ಚು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ನಮ್ಮ Kannada Kalarava ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.